ಹೆಸರು ರಂಗ, ಗಂಗಾ ಗಂಗಾ.
ಗಂಗಾ. ವಯಸ್ಸು ಎಷ್ಟಿದೆ ಅವ್ರದ್ದು?
ನಂದೆ.
ನಿಂದೆ ವಯಸ್ಸು ಎಷ್ಟಿದೆಮ್ಮ?
30 ಅಣ್ಣ.
35. ಕಾಣಿಕೆ 50 ರೂಪಾಯಿ ತೆಗಿ, ಕೈ ತೆಗಿ. ಬಾ ಗಂಗಮ್ಮ ಅವ್ರದ್ದು ಟೈಮು, ಜೀವನದು, ಮನೆಯದು, ಆಲೋಚನೆ, ರೇಖ, ರಾಶಿ, ಆರೋಗ್ಯ, ಪ್ರಯತ್ನ, ಫಲ, ಟೈಮ್ಗಳಿಗೆ ಹೆಂಗಿದೆ ಹೆಂಗಿಲ್ಲ ಕರೆಕ್ಟ್ ಆಗಿ ನೋಡು.
ತೆಗಿ ತೆಗಿ, ಒಳ್ಳೇದ್ ತೆಗಿಬೇಕು, ಕೆಟ್ಟದ್ ತೆಗ್ದು.
ನೋಡು, ಹೊಡಿತಾರ ನೋಡು. ಆಮೇಲೆ ನಿನಗೆಲ್ಲ ಕಟ್ಟ ಹಾಕ್ಬಿಟ್ಟು ಹೊಡಿತಾರ ನೋಡು.
ಹೊಡಿತೀನಿ.
ನೋಡು ಬೇಗ.
ಚೆನ್ನಾಗಿರತ್ ತೆಗಿ. ನಿನ್ ಗೆಣಸು ಕಳ್ಳೆಕಾಯಿ ಎಲ್ಲ ಬೇಯಿಸಿಕ್ಕಿದೀನಿ, ಹಾಕ್ತೀನಿ. ಚೆನ್ನಾಗಿರತ್ ತೆಗಿ.
ನೋಡು ನೋಡಪ್ಪ, ಕರೆಕ್ಟ್ ಕೇಳಿದೆ ಶಾಸ್ತ್ರ ಇದೆ. ಫಸ್ಟ್ ಟೈಮ್ ಕೇಳಿದ್ದು.
ಇದೇ ಫಸ್ಟ್ ಟೈಮ್.
ಮೂಗಿನಲ್ಲಿ 3 ಅಡಿ ಕೋಪ ಇದೆ, ಹೊಟ್ಟೆಲಿ ವಿಷಯ ಇಲ್ಲ. ಏನೇ ಇರ್ಲಿ ಓಪನ್ ಆಗಿ ಮಾತಾಡ್ಬಿಡ್ತೀಯ.
ಓಪನ್ ಆಗಿ ಹೇಳೋದು,
ಕದ್ದು ಮುಚ್ಚಿ ಯಾವುದು ಮಾತಾಡಲ್ಲ.
ಮಾತಾಡೋದೇ ಇಲ್ಲ.
ಊಟಕ್ಕೆ ಬಟ್ಟೆಗೇನು ಮೋಸ ಇಲ್ಲ. ಎಲ್ಲಿ ಹೋದ್ರು ಊಟ ಬಟ್ಟೆ ಗೌರವ ಕರೆಕ್ಟವಾಗಿದೆ.
ಹೌದಾ?
ಹುಟ್ಟಿದ ಮನೆಗೆ ಒಂದೇ ತರ, ಕೊಟ್ಟ ಮನೆಗೆ ಒಂದೇ ತರ. ಹುಟ್ಟು ಮನೆಗೆ ಏನು ಕೋಟ್ಯೋತ್ಪತ್ತಿ ಆಗಿಲ್ಲ, ಕೊಟ್ಟ ಮನೆಗೆ ಏನು ಕೋಟ್ಯೋತ್ಪತ್ತಿ ಆಗಿಲ್ಲ. ಒಂದೇ ಲೆವೆಲ್.
ಕೋಟ್ಯಾಧಿಪತಿ ಆಗೇ ಇಲ್ಲ.
ಅರ್ಥ ಆಯ್ತಾ?
ಹಾ ಹಾ ಹಾ,
ಒಂದೇ ಲೆವೆಲ್, ಒಂದೇ ಜೀವನ. ನಾಲಿಗೆ ಸಭ ಚೆನ್ನಾಗಿದೆ. ದೊಡ್ಡವರಿಗೆ ಆತರ ಮಾತಾಡ್ಬೇಕು, ಚಿಕ್ಕವರಿಗೆ ಆತರ ಮಾತಾಡ್ಬೇಕು. ನಾಲಿಗೆ ಸಭ ಚೆನ್ನಾಗಿದೆ.
ಚೆನ್ನಾಗೈತೆ.
ಅರ್ಥ ಆಯ್ತಾ?
ಹಾ,
ಬಹಳ ದೊಡ್ಡದೈತಿ ನಿನ್ನ ಕತೆ ಹೇಳ್ಬೇಕಂದ್ರೆ.
ದೊಡ್ಡದೈತಾ?
ಯಾವ ಕವಡೆ ಹಾಕಿ ಹೇಳ್ಬೇಕು ನಿಂದು. ನಿಂದು ಶಾಸ್ತ್ರ ಹೇಳ್ಬೇಕಂದ್ರೆ 200 ರೂಪಾಯಿ ಆಗುತ್ತೆ. ಮನೆ ಬಗ್ಗೆ, ನಿನ್ನ ಆರೋಗ್ಯದ ಬಗ್ಗೆ ಸದ್ಯದಲ್ಲಿ ಒಬ್ಬ ನಂಬಿದೆ.
ಇವಾಗ ಇದೇನ್ ಹೇಳೋ ನೀನು? ಇವನ್ ಏನ್ ಹೇಳೋಳೆ?
ಹೇಳ್ತಾ ಇದೀನಲ್ಲಮ್ಮ, ನಾನು ಹೇಳೋದು ನಿನ್ಗೆ ಅರ್ಥ ಆಗ್ತಿದೆ ಇಲ್ಲ?
ಹಾ, ಇದೇನ್ ರಾಕ್ಷಸರು ಕುಯ್ಯೋ ತರ ಐತೆ.
ಅರ್ಥ ಅಯ್ಯ, ಅದ್ರ ತರ ಇದೆ. ಸ್ವಲ್ಪ ಸಮಸ್ಯೆಗಳು ಇದಾವ ನಿನಗೆ.
ಹೌದಾ?
ಹಾ, ಒಬ್ರು ನಂಬಿದ್ಯಾ ಹಣಕಾಸಲ್ಲಿ.
ಇನ್ನೊಂದ್ಸತಿ ತಗ್ಸಿ ಬಾರ.
ಯಾರ ಹೇಳೋದ್ ಕೇಳ ಮೊದ್ಲ.
ಹಾ, ಆಯ್ತಾಯ್ತು ಆಯ್ತಾಯ್ತು ಆಯ್ತು.
ಕೇಳಿಸ್ಕಳೆ ಫಸ್ಟ್. ಸ್ವಲ್ಪ ತಡೀತಿ.
ಅರ್ಥ ಆಯ್ತಾ?
ಹಾ, ಆಯ್ತಾಯ್ತು.
ಮಧ್ಯದಲ್ಲಿ ನಿನಗೆ ಕೆಲವು ಸಮಸ್ಯೆ ಆಗೋದಿದೆ. ಮನಸ್ಸಲ್ಲಿ ಮೂರ ಪ್ರಯತ್ನ ಇದೆ. ಅದು ಸ್ಥಳಕ್ಕೆ ಹೋಗ್ಬಾರ್ದು, ಏನಕ್ಕೆ ಹೋಗ್ಬಾರ್ದು.
ಹಾ
ಎರಡು ಕೆಲಸ ಆಗೋದಿದೆ. ಮನೆ ವಿಚಾರ, ನಿನ್ನ ಜೀವನದ್ದು, ಇಲ್ಲಿವರೆಗೆ ಏನ್ ಮಾಡಿದೆ, ಮುಂದೆ ಏನ್ ಮಾಡ್ತೀಯಾ?
ಹ್ಮ್
ಅರ್ಥ ಆಯ್ತಾ? ಸದ್ಯದಲ್ಲಿ ಏನ್ ಮಾಡ್ಬೇಕಂತ ಕುಂತಿದ್ಯಾ, ಎಲ್ಲ ಬಗ್ಗೆ ಸ್ವಲ್ಪ ಕಬಡ್ಡಿ ಹಾಕಿ ಹೇಳ್ಬೇಕು. ಇದು 3 ತಿಂಗಳ ಗೊಬ್ಬರ ಬರುತ್ತೆ ಕಾರ್ಡ್, ಡೈಲಿ ಬರಲ್ಲ.
ಹಾ,
ಇವತ್ತು ನಿನ್ನ ಹೆಸರ ಮೇಲೆ ಬಂದು ಸ್ವಲ್ಪ ಕಬಡ್ಡಿ ಬಿಟ್ಟು ನೋಡಿದ್ರೆ ಗೊತ್ತಾಗ್ತದ.
ಕವಡೆ ಏನ್ ಬೇಡ,
ಗಿಳಿಶಾಸ್ತ್ರ ಬಂದಿಲ್ಲ ನಿನ್ಗೆ. ಗಿಳಿಶಾಸ್ತ್ರದಲ್ಲಿ ಈ ಕಡೆ ಒಳ್ಳೇದು ಬಂದಿಲ್ಲ, ಈ ಕಡೆ ಕೆಟ್ಟದು ಬಂದಿಲ್ಲ, ಮಧ್ಯಭಾಗದಲ್ಲಿ ಬಂದಿದೆ.
ಒಳ್ಳೇದು ಆಗಲ್ಲ ಕೆಟ್ಟದು ಆಗಲ್ಲ.
ಹಾ, ಮಧ್ಯಭಾಗದಲ್ಲಿ ಇದೆ.
ಬೇಡ ಬಿಡೋಣ, ಇನ್ನೊಂದ್ಸತಿ ಬತ್ತಿಯಲ್ಲ ಅವಾಗೇನ ಮಾಡಿವಂತೆ. ಇವಾಗ ಅವನು ತೆಗ್ದಿರೋದು ತಪ್ಪಾಯ್ತಾ?
ತಪ್ಪೆಲ್ಲ ಐತಿ, ಕರೆಕ್ಟ್ ಆಗಿ ತೆಗೆದಿದೆ ನಾವು.
ಕರೆಕ್ಟ್ ಆಗಿ ತೆಗಿಯಪ್ಪ ಬಂದು ಸ್ವಾಮಿ,
ಎಷ್ಟು 100 ರೂಪಾಯ?
50 ರೂಪಾಯಿ. ಅರ್ಥ ಆಯ್ತಾ?
ಕರೆಕ್ಟ್ ಆಗಿ ಬಂದು ತೆಗಿಯಕ್ ಆಗಲ್ಲ ನೀನು.
ಕೊಡ 50 ರೂಪಾಯಿ ಕೇಳು.
ಏಯ್ ಬಿಡೆ.
ಇದ್ರಲ್ಲೇ ಅವ್ರದ್ದು ನಮ್ ಇನ್ಸ್ಟಾಗ್ರಾಮ್ ಅವ್ರದ್ದು ಒಂದ್ ಕೇಳ್ಬೇಕಿತ್ತಲ್ಲ, ಇಲ್ಲೇ ಬಿಡು. ಸರಿ ಆಯ್ತು, ಅವ್ ಅಕ್ಕರ್ದೊಂದ್ ಕೇಳು, ನೀಟಾಗಿ ತೆಗಿಬೇಕು ಈ ಸಲ.
ಏ ನಂದು ನನ್ ವಿಡಿಯೋ ಮಾಡ್ಬೇಡ ಸರಿ.